ನೋಡಿ ಒಂದು ಧರ್ಮ ಬಿಟ್ಟು ಇನ್ನೊಂದು ಧರ್ಮಕ್ಕೆ ಹೋದವರು ಆ ಧರ್ಮದವರೇ ಹೊರ್ತೋ ಮತ್ತೆ ಹಳೇ ಧ ಧರ್ಮದವರು ಆಗೋದಿಲ್ಲ ಯಾವುದೇ ಒಬ್ಬ ಜಾತಿಯವನು ಹಿಂದೂ ಧರ್ಮವನ್ನು ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಸೇರಿದರೆ ಅವನು ಕ್ರೈಸ್ತನೇ ಹೊರ್ತೋ ಅವ ಹಿಂದೂ ಕ್ರೈಸ್ತನಾಗೋದಿಲ್ಲ ಈಗ ಆ ರೀತಿ ಹೇಳೋಕ್ಕೋದ್ರೆ ಇಸ್ಲಾಂ ಧರ್ಮಕ್ಕೆ ಬಹಳ ಜನರು ಹಿಂದೆ ಸೇರ್ಕೊಂಡಿದ್ದಾರೆ ಬಹಳ ಜನರು ಸೇರಿದ್ದಾರೆ ಸೇರಿದಾಗ ಅವರೆಲ್ಲರೂ ಇವತ್ತು ಮುಸ್ಲಿಮರಾಗಿದ್ದಾರೆ ಹೊರ್ತು ಇಂದಿನ ಔರಂಗಜೇಬನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಎಷ್ಟು ಜನ ಮುಸ್ಲಿಮ್ ಇದಕ್ಕೆ ಸೇರಿದ್ರು ಅವರೆಲ್ಲ ಮುಸ್ಲಿಮರೇ ಹೊರ್ತು ಹಿಂದೂ ಮುಸ್ಲಿಮರಲ್ಲ ಅಂದಮೇಲೆ ಕ್ರೈಸ್ತ ಧರ್ಮಕ್ಕೆ ಸೇರಿದವರು ಕ್ರೈಸ್ತರಾಗ್ತಾರೆ ಹೊರ್ತು ಹಿಂದೂ ಕ್ರೈಸ್ತರಾಗೋದಿಲ್ಲ ಆದ್ದರಿಂದ ಬೇರೆ ಬೇರೆ ಬ್ರಾಹ್ಮಣ ಕ್ರಿಶ್ಚಿಯನ್ಸ್ ಹಾಗಿದ್ದರೆ ನನಗೆ ಕ್ರೈಸ್ತರು ಉತ್ತರ ಕೊಡಬೇಕು ಇದಕ್ಕೆ ಜನರಿಗೆ ನೀವು ಧಾರ್ಮಿಕವಾಗಿ ನಿಮ್ಮ ಜಾತಿಗೆ ಸೇರಿಸ್ಕೊಂಡ್ಮೇಲೆ ಬ್ರಾಹ್ಮಣರಾಗಿ ಬಂದವರನ್ನ ಬ್ರಾಹ್ಮಣ ಕ್ರೈಸ್ತರು ಒಕ್ಕಲಿಗರು ಬಂದವರು ಒಕ್ಕಲಿಗ ಕ್ರೈಸ್ತರು ದಲಿತರು ಬಂದರೆ ದಲಿತ ಕ್ರೈಸ್ತರು ಕುರುಬರು ಬಂದರೆ ಕುರುಬ ಕ್ರೈಸ್ತರು ಅಂತ ನಿಮ್ಮಲ್ಲಿ ಜಾತಿಗಳಿದೆಯಾ ಧರ್ಮ ನಿಮ್ಮ ಧರ್ಮ ಧರ್ಮದಲ್ಲಿ ಜಾತಿ ಇದೆಯಾ ಆ ರೀತಿ ಯಾಕೆ ಗುರುತಿಸ್ತೀರಿ ಅದಕ್ಕೆ ಅವಕಾಶ ಕೊಡಬಾರ್ದು ನನಗೆ ಗೊತ್ತಿರತಕ್ಕಂಥದ್ದು ಮುಗ್ದೋನ್ ಅವರು ಯಾವ ಧರ್ಮಕ್ಕೋದ್ರೆ ಅದೇ ಧರ್ಮದವರೇ ಹೊರತು ಅವರು ಹಿಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಅದನ್ನು ಗುರುತಿಸಬಾರ್ದು ಎಲ್ಲದಕ್ಕಿಂತ ಮುಗಿಲಾಗಿ ಎಸ್ ಸಿಗಳಲ್ಲೂ ಎಸ್ ಟಿಗಳಲ್ಲೂ ಕೂಡ ಕ್ರೈಸ್ತರಾಗಿರ್ತಕ್ಕಂಥವರು ಭಾಳ ಜನರಿದ್ದಾರೆ ಇದ್ದಾರೆ ಈಗ ಮೊನ್ನೆ ತಾನೇ ನೀವು ಜನಸಂಖ್ಯೆಯನ್ನು ಇದು ಮಾಡಿ ಮೀಸಲಾತಿ ಕೊಟ್ಟಿದ್ದೀರಿ ಈಗ ನೀವು ಅವರನ್ನು ಕ್ರೈಸ್ತರನ್ನಂಗಿದ್ರೆ ಈ ಮೀಸಲಾತಿ ಅರ್ಥವೇ ಬರೋದಿಲ್ಲ ಈಗ ಅನೇಕರು ಮಾದಿಗ ಸಮುದಾಯದವ್ರು ಇರ್ಬೋದು ಚಲ್ವಾದಿ ಸಮುದಾಯದವರು ಇರ್ಬೋದು ಅಥವಾ ಲಂಬಾಣಿ ಸಮುದಾಯದವರು ಅನೇಕರು ಕ್ರೈಸ್ತ ಧರ್ಮಕ್ಕೆ ಸೇರಿರೋರು ಇದ್ದಾರೆ ಆದರೆ ಅವರು ಸರ್ಟಿಫಿಕೇಟ್ ಮಾತ್ರ ಈಗಲೂ ಎಸ್ ಸಿ ಅಂತಿದೆ ನೀವೇನಾದರೂ ನಾಳೆ ಅವ್ರನ್ನ ಕ್ರೈಸ್ತರು ಅಂತ ತೆಗೆಯೋದಾದರೆ ನಿಮಗೆ ಅರ್ ಎಷ್ಟೋ ಜನರು ಕ್ರೈಸ್ತ ಧರ್ಮಕ್ಕೆ ಹೋಗಿರೋರನ್ನು ಅವರ ಗತಿ ಏನಾಗುತ್ತೆ ಅವರಿಗೆ ಸರ್ಟಿಫಿಕೇಟೇ ಸಿಗೋದಿಲ್ಲ ಎಸ್ ಸಿ ಸರ್ಟಿಫಿಕೇಟೇ ಸಿಗೋದಿಲ್ಲ ಇವಾಗ ಯಾರಾದರೂ ಎಸ್ ಸಿಗಳು ನಾವು ಕ್ರೈಸ್ತರು ಅಂತ ಬರೆಸಿದರೆ ಇದೆಲ್ಲ ದೊಡ್ಡ ಸಮಸ್ಯೆಗಳಿದೆ ಈ ಸಮಸ್ಯೆಗಳನ್ನು ಉತ್ಪ ಉದ್ಭವ ಮಾಡ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಜನರಿಗೆ ನೆಮ್ಮದಿ ಕೊಡುವುದನ್ನು ಬದಲಾಗಿ ಅವರ ಅವರಿಗೆ ಆ ನೆಮ್ಮದಿ ಇಲ್ಲದೆ ಮಾಡ್ತಾರೆ ಅವರ ನೆಮ್ಮದಿಯನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ